ರಾತ್ರಿ ವೇಳೆ ತಪ್ಪಿಯೂ ಈ ದಿಕ್ಕಿಗೆ ತಲೆ ಹಾಕಿ ಮಲಗಬೇಡಿ. ಮನೆ ಯಜಮಾನರಿಗೆ ಆಯಸ್ಸು ಕಮ್ಮಿಯಾಗುತ್ತೆ, ಬಡತನ ಬರುತ್ತೆ. ದೈನಂದಿನ ಕೆಲಸಗಳ ಒತ್ತಡ ಕಾರಣ ದೇಹ ವಿಶ್ರಾಂತಿ ಬಯಸೋದು ಸಹಜ. ಇಂಥ ವಿಶ್ರಾಂತಿ ರಾತ್ರಿ ವೇಳೆ ನಿದ್ದೆ ಮಾಡೋದ್ರಿಂದ ಸಿಗುತ್ತೆ. ಈ ವೇಳೆ ದೇಹಕ್ಕೆ ರೆಸ್ಟ್ ಸಿಕ್ಕರೆ ಸಾಕು ಅಂತ ನಿದ್ದೆ ಮಾಡ್ತೀವಿ. ಆದರೆ ಈ ಥರ ಮಾಡುವಾಗ ಕೆಲವೊಂದು ತಪ್ಪುಗಳು ಗೊತ್ತಿಲ್ಲದೆ ಮಾಡೋ ಕಾರಣ ವಾಸ್ತು ಮೇಲೆ ಪರಿಣಾಮ ಮೂಡುತ್ತೆ. ಅಂದರೆ ವಾಸ್ತು ಪ್ರಕಾರ ಮಲಗುವ ದಿಕ್ಕು ಸರಿಯಾಗಿರಬೇಕು. ವಿಶ್ರಾಂತಿ ಬೇಕಾದ ರಾತ್ರಿ ವೇಳೆ ಹಾಸಿಗೆ ಸಿಕ್ಕರೆ ಸಾಕು ಮಲಗ್ತೀವಿ, ಯಾವುದೇ ದಿಕ್ಕಿನತ್ತ ಗಮನ ಕೊಡಲ್ಲ. ಇದು ವಾಸ್ತು ಪ್ರಕಾರ ತಪ್ಪು. ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗೆ ಕಾರಣ ಆಗುತ್ತೆ, ಮನೆ ಯಜಮಾನರಿಗೆ ತೊಂದರೆ ಆಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ಮಲಗೋ ದಿಕ್ಕನ್ನು ಉಲ್ಲೇಖಿಸಿದ್ದು ತಪ್ಪು ದಿಕ್ಕಿನಲ್ಲಿ ಮಲಗುವುದು ವಾಸ್ತು ಮತ್ತು ಹಿಂದೂ ಧರ್ಮದಲ್ಲಿ ಸಾವಿನಾಶಿ ಅಂತ ಹೇಳಲಾಗಿದೆ. ಹಾಗಾಗಿ ಸರಿಯಾಗಿ ತಿಳ್ಕೊಂಡು ಮಲಗಬೇಕು. ಹಿಂದೂ ಧರ್ಮ ಗ್ರಂಥ ಪ್ರಕಾರ ತಲೆ ಉತ್ತರಕ್ಕೆ, ಕಾಲು ದಕ್ಷಿಣಕ್ಕಿಟ್ಟು ಮಲಗಬಾರದು. ಈ ಥರ ಸತ್ತ ಶವಗಳನ್ನು ಮಲಗಿಸಲಾಗುವುದು. ವಿಜ್ಞಾನದ ಪ್ರಕಾರ ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗುವುದು ತಪ್ಪು. ಇದರಿಂದ ಕಾಂತೀಯ ಪ್ರವಾಹ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಅಯಸ್ಕಾಂತೀಯ ಅಲೆಗಳು ತಲೆಯಲ್ಲಿ ಬರುತ್ತವೆ. ಇದರಿಂದ ಒತ್ತಡ ಹೆಚ್ಚಾಗಿ ತಲೆನೋವು, ಮಾನಸಿಕ ಕಾಯಿಲೆ ಮುಂತಾದ ಸಮಸ್ಯೆಗಳು ಬರುತ್ತವೆ. ವಾಸ್ತು ಪ್ರಕಾರ ಒಬ್ಬ ವ್ಯಕ್ತಿ ಪೂರ್ವಕ್ಕೆ ತಲೆ ಇಟ್ಟು ಮಲಗಬೇಕು. ಯಾಕಂದ್ರೆ ಅದು ಸೂರ್ಯ ಹುಟ್ಟೋ ದಿಕ್ಕು. ಈ ಕಡೆ ತಲೆ ಇಟ್ಟು ಮಲಗೋದ್ರಿಂದ ಆರೋಗ್ಯ ಮತ್ತು ಮಾನಸಿಕ ಪ್ರಯೋಜನ ಸಿಗುತ್ತೆ. ದಕ್ಷಿಣ ದಿಕ್ಕಿಗೆ ತಲೆ ಇಟ್ಟು ಕೂಡ ಮಲಗಬಹುದು, ಆದರೆ ಉತ್ತರ ಕಡೆ ಮಾತ್ರ ತಲೆ ಇಟ್ಟು ಮಲಗಬಾರದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.